ಅಪ್ಪಾಜಿ ಒಂದ್ ರೂಪಾಯಿ ಕೊಡು.
ಹೇ, ಒಂದು ರೂಪಾಯಿ ದುಡಿಯೋದು ಎಷ್ಟು ಕಷ್ಟ ಐತೆ ಅಂತ ಗೊತ್ತೈತಲ್ಲ ನಿನಗೆ? ಕೇಳ್ಬಿಟ್ಟು ಅಪ್ಪಾಜಿ ಒಂದು ರೂಪಾಯಿ ಕೊಡು ಅಂತೇಳಿ. ಹಾಂ, ಇಲ್ಲಿ ನಾನು ನಿನಗೆ ಅಪ್ಪಾಜಿ ಅಲ್ಲ, ನಿನಗೆ ಟ್ಯೂಷನ್ ಹೇಳ್ಕೊಡತ್ತೀನಿ. ಮಾಸ್ತರ ಮಾಸ್ತರ್ ನಾನು, ಅಪ್ಪಾಜಿ ಅನ್ಬಾರ್ದು ನನಗೆ.
ಮಾಸ್ತರ್ ಹಂಗಾರೆ ನೀ ನಮ್ಮಪ್ಪ ಅಲ್ಲ, ಹಂಗಾರ ಅವಾಗ ಹೇಳ್ಬೇಕ.
ಹೇಳಕ್ ಹೊಂಟಂಗೆ ಅವಾಗ ಅವಾಗ ಹೇಳಿ ಅಂತೇಳಿ ನನಗೆ ಮಗನ ಒಳಗೆ ಎಲ್ಲಿ ಏನು ಹೇಳ್ಬೇಕು ಅನ್ನೋದು ಗೊತ್ತಿಲ್ಲ ನನಗೆ. ಒಳಗೆ ಅಭ್ಯಾಸ ಮಾಡಿ ನಡಿ. ಒಂದು ರೂಪಾಯಿ ಕೇಳಕ್ಕೆ ಬಂದಾನು.
ದೋಸ್ತ, ಯಾಕನ ಕೈಯ ರೊಕ್ಕನ ಆಡ ಅಂತಿಲ್ಲಿ? ನಮ್ಮ ಅಪ್ಪನ ಜೇಬಿಗೆ ರೊಕ್ಕ ಕೈ ಹಾಕನಂದ್ರ ಅವನು ನಮ್ಮಪ್ಪ ರೊಕ್ಕನ ಇಡಲ್ಲ ಲೇಪ.
ಹೌದ್ಲೇ ದೋಸ್ತ, ನಮ್ಮಪ್ಪನು ಲೇ ಪ್ಯಾಂಟಿನ ಜೋಬ್ನಾಗ ಇಡೋದ್ ಬಿಟ್ಟು ತಿತ್ತಾಗ ಚಡ್ಡಿ ಜೋಬ್ನಾಗ ಇಡಾಕುಂತಾನ್ಲಿ.
ಹೌದ? ಹಂಗಂದ್ರ ಚಡ್ಡಿನ ಹೊತ್ತು ಬಿಡ್ಲಿ ಅವನವನ ಅದಕ್ಕ.
ಲೇ ದೋಸ್ತ, ನಮ್ಮಪ್ಪ ಜಳಕಕ್ಕೆ ಹೋದಾಗ ಮಾತ್ರ ಚಡ್ಡಿ ಬೀಸ್ತಾನ.
ಹಂಗಂದ್ರ ಚಡ್ಡಿನೇ ಎಬ್ಬಿಸ್ಬಿಡ್ಲಿ ಅದನ್ನ.
ಚಡ್ಡಿ ಎಲ್ಲಿ ತರ್ಲಿಲಿ? ಚಡ್ಡಿ ತರಾಕ ಅದ್ರಾಗ ರೊಕ್ಕನ ಇರುದಿಲ್ಲ ದೋಸ್ತ. ದುಡ್ಡ ಇಲ್ಲ ಅಲ್ಲಿ, ಏನ್ ಮಾಡನ್ಲಿ ಈಗ?
ಹಾ ಬಂತು ದುಡ್ಡಲ್ಲ, ಬಂತು, ಎದ್ರ ಬೇಡ, ಬಂತು ದುಡ್ಡು ಬಂತು.
ಏನ್ ಏನ್ಲಿ ಏನ್ಲಿ?
ಏ ಹರೀಶ ಬೈಲ್,
ಏನ?
ಉಮೇಶ್ ಸರ್ ಮಗ ಅಲ್ಲ
ಹಾ
ದೋಸ್ತ?
ಹಾ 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 ಹಾ
ಹಾ ಇಬ್ರು ಸೊನ್ನಿ ಮಾಡಿ ಮಾತಾಡಿದ್ರಿ.
ಹೇಳ್ತಮ್ಮ, ನಿನ್ನ ಕಿಡ್ನಾಪ್ ಮಾಡಂತೇವೆ ನಾವೇ.
ಹಾ ಯಾವಾಗ ಮಾಡ್ತೀರಿ? ನಡ್ರಿ ನಡ್ರಿ, ಈಗ ಬಿಡ, ನಡ್ರಿ ನಡ್ರಿ ನಡ್ರಿ, ಹೋಗೋಣ ನಡ್ರಿ ನಡ್ರಿ ಹೋಗೋಣ.
ಏನ್ ಲೇ ದೋಸ್ತ, ನಮ್ಕಿಂತ ಮುಂಚೆಗೆ ಇವ ಹಿಂಗ್ ಮಾಡ ಅಂತ ಅಂದದ.
ಹೌದ್ ನೋಡ್ಲೆ ದೋಸ್ತ, ನಮ್ಕಿಂತ ಮೊದ್ಲ ಜಿಗ್ದಾಡಾಕುಂತ ನೀವ.
ಏನ್ ಲೇ ತಮ್ಮ, ಕಿಡ್ನಾಪ್ ಮಾಡ ಅಂದಿ ಒಂದೇ ಖುಷಿಯಿಂದ ಅದಿ.
ಏನಣ್ಣ, ನಮ್ಮ ಪಪ್ಪ ಒಂದ್ ರೂಪಾಯಿ ಕೊಡಂದ್ರ ಕೊಡಕ್ಕಾಗಲ್ಲ, ಬರೇ ಬೈಕೊಂತ ನಿಂದಿರ್ತಾರ.
ಹ್ಮ್
ಅದಕ್ಕೆ ಅವ್ರು ನಮ್ಮ ಪಪ್ಪನ ಜೊತೆಗೆ ರೊಕ್ಕ ಎಷ್ಟು ಕೊಂಡು ಇಸ್ಕೋರಿ, ನಂಗೆ ಒಂದೇ ರೂಪಾಯಿ ಕೊಡ್ತೀರಿ.
ನಮಗೂ ನಿಮ್ಮಂತರ ಬೇಕಿತ್ತು ತಗೋ ದೋಸ್ತ. ಸಿಕ್ಕ ಬಲಿಕ ಬಕ್ರ ಬಾ, ನಮಗೂ ಇವನಂತರ ಬೇಕಿತ್ತು.
ಕರ್ಕೊಂಡ್ ಬಾ
ತೋಟ ಕಡೆ ಹೋಗಂಬಾ.
ಲೇ. ಇವ್ರಪ್ಪಗ್ಲಿ ಹೆಂಗ್ಲಿ ಈಗ ಸುದ್ದಿ ಮುಟ್ಸೋದು?
ನಮ್ಮ ಕಲ್ಸಿ ಗುರುಗಳ ಎಲ್ಲಿ ಅವ್ರು? ಅವ್ರ ನಂಬರ್ ಇಲ್ದಂಗೆ ಬಿಡ್ತೀನಿ ನಾನು.
ಗೊತ್ತಾಗಂಗಿಲ್ಲ ಏನ್ಲಿ ಅವ್ರಿಗೆ ನಿನ್ನ ನಂಬರ್?
ಹೊಸ ಸಿಮ್ ತೊಗೊಂಡಿನಿ ದೋಸ್ತ, ತಗೊಂಡಿನ ತಡಿ, ಎದಕ್ಕೆ ಎದರ್ತಿ, ಹಚ್ಚೇ ಬಿಡಣ ಇಲ್ಲೇ.
ರಿಂಗ ಅಂತ. ಹಲೋ
ಹಲೋ, ಯಾರ್ರೀ? ನೋಡ್ರಿ, ಟ್ಯೂಷನ್ಗೆ ಹಚ್ತೇನೆ ಅಂದ್ರೆ ಈಗ ಟೈಮ್ ಇಲ್ಲ, ಯಾಕಂದ್ರೆ ಫುಲ್ ಆಗಿಬಿಟ್ಟವು. ಮುಂದಿನ ತಿಂಗಳದಾಗ ಹಚ್ಚಿರಿಪ್ಪ. ಹಾಂ,
ನಿನ್ನ ಟ್ಯೂಷನ್ ನನ್ನ ಬೆಂಕಿ ಹಾಕ, ನಿನ್ನ ಟ್ಯೂಷನಿಗಲ್ಲ, ನಿನ್ನ ಮಗನ ನಾವು ಕಿಡ್ನಾಪ್ ಮಾಡೀವಿ, ಮಾತಾಡಿ
ಕಿಡ್ನ್ಯಾಪ್ ಮಾಡ್ರಿ? ಏ ತಮ್ಮ, ನಮ್ಮ ಮನ್ಯಾಗ ಅದಾನ ಇಲ್ಲಿ, ಕಿಡ್ನ್ಯಾಪ್ ಮಾಡತ್ತೆ ಅಂತೀಯಲ್ಲ, ಇಲ್ಲೇ ಅಭ್ಯಾಸ ಮಾಡತ್ತಾನವ.
ಕೊಟ್ಟಿ ನೋಡಿ, ಮಾತಾಡಿ ಅಷ್ಟೇ.
ಕೊಡು.
ಹಲೋ ಯಪ್ಪ, ನಂಗೆ ಕಿಡ್ನಾಪ್ ಮಾಡ್ಯಾರ, ನಂಗೆ ಕರ್ಕೊಂಡು ಹೋಗ್ಬಾ.
ಲೇ ನೀ ಅಲ್ಲೇ ಅಲ್ಲಿ ಅಲ್ಲಿ ಯಾಕೆ ಹೋಗಿಲ್ಲ ಅವ್ರು ಕೊಟ್ಟಾಗ ನೀ?
ಕೊಟ್ಟಾಟ.
ಏ ಯಾರು ನೀವು? ಏನು ಬೇಕು ನಿಮ್ಗೆ?
ಹತ್ತು ಸಾವಿರ ಕೊಟ್ರೆ ಬಿಟ್ಟು ಕಳಿಸ್ತೀವಿ, ಇಲ್ಲ ಹಾ
ಹತ್ತು ಸಾವಿರ? ಹತ್ತು ಸಾವಿರ ಭಾಳ ಆಕತ್ ನೋಡಿ ತಗೋರು ತಮ್ಮ. ಯಾರು ನೀನು?
ಇಲ್ಲ ಅಂದ್ರೆ ಹಂಗೆ ಇಲ್ಲೇ ಸಾಯ್ಸಾಕ್ಬಿಡ್ತೀವಿ.
ಏ ಏನು ಮಾಡ್ಬೇಡ್ರಿ, ಏನು ಮಾಡ್ಬೇಡ್ರಿ, ನೀವು ಹೇಳ್ದಷ್ಟೇ ಕೊಡೋಕೆ ವ್ಯವಸ್ಥೆ ಮಾಡ್ತೀನಿ. ಎಲ್ಲಿ ತಂದು ಕೊಡ್ಬೇಕು ಏನು ಅನ್ನೋದು ನಮ್ಗೆ ಹೇಳ್ರಿ ಸ್ವಲ್ಪ ಮಾಹಿತಿ.
ಹತ್ತು ನಿಮಿಷ ಬಿಟ್ಟರೆ ನಿನಗೆ ಫೋನ್ ಹಚ್ಚಿ ಲೊಕೇಶನ್ ಹೇಳ್ತೀನಿ.
ಆಯ್ತು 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 ಆಯ್ತು.
ಈ ಮಾಸ್ತರ್ ಚನ್ಲಿ.
ಎತ್ಲಿ ಎತ್ಲಿ ಮತ್ತೆ ರೊಕ್ಕದ ಅಡ್ಜಸ್ಟ್ ಆಗಿರ್ಬೋದು.
ಏ ತಮ್ಮೇ, ಎಲ್ಲಿಗೆ ತರಬೇಕು ಏನು ಹೇಳೇ ಇಲ್ಲ ಮತ್ತೆ ನೀನು.
ಹಲೋ, ಆ ತೋಟ ಅಂತ ಗೊತ್ತಾತ? ಒಂದು ತೋಟ ಇದೆ ಗೊತ್ತಾಯ್ತಲ್ಲಿ?
ಹಾಂ ಗೊತ್ತೈತಿ ಗೊತ್ತೈತಿ.
ಆ ತೋಟದಲ್ಲಿ ಒಂದು ಅಡ್ಡ ಕೊಂಡಿದ್ದಾರೆ.
ಹಾಂ ಹಾಂ
ಆ ಅಡ್ಡದ ಕೈಯಲ್ಲಿ ಹತ್ತು ಸಾವಿರ ಕೊಟ್ಟು ನೀನು ಇಲ್ಲು ನೋಡ್ದಂಗೆ ಸುಮ್ಮನೆ ಹೋಗ್ತಾ ಇರ್ಬೇಕು.
ಹಾಂ
ಅಕಸ್ಮಾತ್ ಏನಾದ್ರು ನೋಡಿದೆ ಅನ್ಕೋ, ನಿನ್ನ ಮಗ ಕಲಾಸ್.
ಹಾಂ. ಏನು ಮಾಡ್ಬಿಡ್ರಿ, ಏನು ಮಾಡ್ಬಿಡ್ರಿ, ನಿಮ್ಗೆ ಹೇಳಿದ್ರಲ್ಲ ತಂದು ಕೊಡ್ತೇನೆ. ಅಮ್ಮ ನೀ ಹೇಳ್ದಂಗೆ ಕೇಳ್ತೇನೆ, ಏನು ಮಾಡ್ಬೇಡ್ರಿ ನಮ್ಮ ಮಗಗೆ.
ಇನ್ನೊಂದು ವಿಷಯ ಇನ್ನೊಂದು ವಿಷಯ ಪೊಲೀಸ್ ಕಂಪ್ಲೇಂಟ್ ಅಂತ ಏನಾದರೂ ಹೋದ್ರೆ ನಿನ್ನ ಮಗ ಜೀವಂತವಾಗಿ ಮನೆಗಂಟು ಬರೋದಿಲ್ಲ, ಹೇಳ್ತಿದ್ದೀನಿ ಮತ್ತೆ.
ಇಲ್ಲ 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 ಇಲ್ಲ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೇನೆ. ನಮ್ಮ ಮಗಗೆ ಏನು ಮಾಡ್ಬೇಡ್ರಿ, ಏನು ಮಾಡ್ಬೇಡ್ರಿ, ಇರೋ ಒಬ್ಬ ಮಗ.
ಕೊಟ್ಟು ಸುಮ್ಮನೆ ಹೊಳ್ಳಿ ತಿರುಗಂಗೆ ಸುಮ್ಮನೆ ಹೋಗ್ಬೇಕು, ಹೇಳ್ತಿದ್ದೀನಿ.
ಆಯ್ತು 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 ಅಯ್ಯಪ್ಪ, ಏನು ಮಾಡಕ್ಕೆ ಹೋಗ್ಬೇಡ್ರಿ, ಏನು ಮಾಡಕ್ಕೆ ಹೋಗ್ಬೇಡ್ರಿ. ತಮ್ಯಾ ಹಲೋ, ಇಲ್ಲಿ ಬಂದಿದ್ದಪ್ಪ ತೋಟ ಕಡೆ, ಎಲ್ಲಿ ಬರ್ಬೇಕು?
ಹಲೋ, ಹಂಗ ಬಾ ಅಂತ ಸೀದಾ ಬಾ, ಸೀದಾ ಬಾ.
ಸೀದಾ ಬರಲೇ?
ಹ್ಞೂ ಹ್ಞೂ ಈ ಕಡೆ ರೈಟ್ ಸೈಡ್, ಲೆಫ್ಟ್ ಸ್ಟ್ರೇಟ್.
ಹಿಂಗ ಹಿಂಗ ರೈಸ್ ಹಿಂಗ? ಹಾಂ ಹಾಂ, ಬರ್ತೇನೆ ಬರ್ತೇನೆ. ಮಗಗೆ ಏನು ಮಾಡಬೇಡಪ್ಪ ಅಯ್ಯಪ್ಪ, ಏನು ಮಾಡಬೇಡ.
ಲಘು ತಗೊಂಬಂದು ಕೊಟ್ಟರೆ ಉಳಿತಾನೆ, ಇಲ್ಲಾಂದ್ರೆ ಪಕ್ಕ ಸಾಯ್ತಾನೆ.
ತೊಗೊಂಬಂದೇನಪ್ಪ, ಅಲ್ಲಿ ದುಡ್ಡು ತೊಗೊಂಬಂದಿನಿ.
ಹ್ಞೂ ಕಾಣ್ತಿದೆ ನಮಗೆಲ್ಲ, ಬಾ.
ಸೀದಾ ಬರಲಿ?
ಹ್ಞೂ
ಹಾಂ ಹಾಂ, ಸೀದಾ ಬರ್ತೇನೆ, ಸೀದಾ ಬರ್ತೇನೆ. ಹಾಂ, ಎಲ್ಲಿಪ್ಪ?
ಏ ಹಿಂದೊಬ್ರು ಅಡ್ಡಾಡ್ಕೊಂಡಿದಾರಾ?
ನನ್ನ ಹಿಂದೆ?
ಹಾಂ,
ಹಾಂ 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 ಹಾಂ, ಕುಂತಾರ ಕುಂತಾರ.
ಆ ಅಜ್ಜನ ಕೈಯ ಸರಳ ಕೊಟ್ಟು ಹೋಗ್ತಿರ್ಬೇಕು.
ಹಾಂ, ಕೊಟ್ಟು ಹೋಗ್ಲಾ?
ಹ್ಞೂ
ಹಾಂ ಹಾಂ, ಕೊಟ್ಟು ಹೋಕೇನೆ ಕೊಟ್ಟು ಹೋಕೇನೆ.
ಅಜ್ಜಾರ ತಗೋರಿ, ನಿಮ್ಗೆ ಹೇಳ್ಯಾರನ್ರಿ?
ಹೇಳಿದ್ರಿ.
ಹಾಂ, ಬರ್ತೇನೆ ರೀ. ಹುಷಾರಿ ಹುಷಾರಿ. ನಾ ಮತ್ತೆ ಮಾಡಲಿ?
ಒಳ್ಳೆ ತಿರುಗ್ದಂಗೆ ಸುಮ್ಮನೆ ಹೋದ್ರೆ ಉಳಿತೀಯ.
ಹಾಂ,
ಪದೇ ಪದೇ ಏನು ಎಲ್ಲ ಎಲ್ಲಿ ಅಂತ ಕೇಳ್ಕೊಂಡ್ ಕುಂತ್ರೆ ನಿಮ್ಮ ಮಗ ಹೊಳ್ಳಿ ಬರಲ್ಲ ಮನೆಗೆ.
ಬೇಡ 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 ಬೇಡ, ನೀವು ಹೇಳ್ದಂಗೆ ಕೇಳ್ತೇನೆ, ಸೀದಾ ಹೋಗ್ತೀನಿ.
ಅಲ್ಲಲ್ಲೇ ದೋಸ್ತ, ನಾವ್ ಹೇಳಿದ್ದ ಬರೀ ಹತ್ತ ಸಾವಿರ, ಇವೆಲ್ಲಿ ಇಷ್ಟು ದೊಡ್ಡ ಬ್ಯಾಗ ತಂದು ಬಿಟ್ಟಾನ.
ನನಗೂ ಗೊತ್ತಾವಲ್ಲಿ.
ನಮ್ಮಪ್ಪ ಬ್ಯಾಗ್ನಾಗ ಚಿಲ್ರ ಹಾಕೊಂಬಂದಾನ, ಅದಕ್ಕೆ ಇಷ್ಟ ಆಗೈತದ. ನಂಗೆ ಒಂದ ರೂಪಾಯಿ ಕೊಡ್ರ. ಹಾ, ನಂಗೆ ಒಂದ ರೂಪಾಯಿ ಕೊಡ್ರಿ.
ಹತ್ತು ಸಾವಿರ ಕಾಯಿನ್ಸ್ ಹೆಂಗ್ ಎಣಸ್ಕೊಂಡ್ ಕುಂದಿರ್ತಿಲಿ?
ಇರ್ಲಿ ಬಿಡ್ಲೆ ದೋಸ್ತ, ಎಣಸನ ಇವಂಗ ಒಂದ್ ರೂಪಾಯಿ ಕೊಟ್ಟು ಕಳ್ಸನಂತ.
ಅಜ್ಜಾರ ಇನ್ನೂ ಬಂದು ಒಯ್ದಿಲ್ಲನ್ರಿ ಅವ್ರು?
ಇಲ್ರಿ, ಇನ್ನೂ ಬಂದಿಲ್ಲ ರೀ ಅವರು, ಇನ್ನೂ ಬಂದಿಲ್ಲ.
ಬಂದಿಲ್ರಿ? ಯಾರು ರೀ ಹುಡ್ರು, ಯಾರವ್ರು?
ನೀವು ಕಳ್ಸಿದ ಹುಡುಗರು ಅಂತಲ್ರಿ ಅವರು.
ಹಾಂ, ನಾ ಕಲ್ಸಿದ್ದು ಶಿಷ್ಯಂದ್ರು ಎಲ್ಲಿದಾರ್ರಿ ಅವರು?
ಅವರು ಹಾಂ ಹೌದು ರೀ, ಹೋದ್ರಿ ಅವರು.
ಅಲ್ಲಿ ಆ ಕಡೆ ಅದಾರ್ರಿ.
ಹಾಂ, ಈ ಕಡೆ ಅದ.
ಹಾಂ, ಮಾಡ್ತೇನೆ ತಡ್ರಿ. ಹಾಂ, ಇದು ಇಲ್ಲೇ ರೀ, ನಾವು ಹೊಳ್ಳಿ ಬಂದು ಒಯ್ತೀನಿ ನಿಮ್ಗೆ.
ಆತ ಆತ.
ಮಾಡ್ತಾರೆ ಮಂಗೇನು ಮಕ್ಳು, ನನ್ನ ಹುಡುಗರು ನಾ ಕಲ್ಸಿದ ಹುಡುಗರು ನನಗೆ ತಿರುಗಿ ಮಂತ್ರ ಹಾಕ್ತಾರೆ ಮಂಗೇನು ಮಕ್ಕಳು.
ದೋಸ್ತ.
ಹೋಗ್ಲಿಪ್ಪ, ನೀನ್ ಇಂಥ ಟೈಮ್ನಾಗೆ ಇರ್ತೈತಿ.
ಅಣ್ಣ ನಂಗೆ ಒಂದ ರೂಪಾಯಿ ಕೊಡೋಣ. ಅಣ್ಣ ನಂಗೆ ಒಂದ ರೂಪಾಯಿ ಕೊಡ್ದಿ. ನಂಗೆ ಒಂದ ರೂಪಾಯಿ ಬರೀ, ಭಾಳ ಏನಿಲ್ಲ, ಒಂದ ರೂಪಾಯಿ.
ಲೇ ವಿನಾಯಕ, ನೀ ನನ್ನ ಶಿಷ್ಯನಾಗಿ ಹಿಂಗೆ ಮಾಡ್ತೀನಲ್ಲಿ?
ಸರ ನಾನಲ್ರಿ ಸರ.
ನೀ ಎಲ್ಲ ಹೊಂಟಿಲ್ಲಿ ಅವ್ನು ಕೊಟ್ಟಾಗ ಬಾರ್ಲಿ ಇಲ್ಲಿ ಇಲ್ಲಿ ಎಲ್ಲಾರು ಕೂಡಿ ನನಗೆ, ಹಾಂ ಎಲ್ಲಾರು ಕೂಡಿ ನನಗೆ ಇದು ಮಾಡತ್ತೀರಿ.
ಏ ಏ ಏ
ನನ್ನ ಶಿಷ್ಯಂದ್ರೆ ಅವರೆಲ್ಲ.
ಏಪ್ಪ ನಾ ನಾಲ್ಪ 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 ನಾಲ್ಪ.
ಹಾಂ, ನೀನ ಹಾಕಿ ಕೊಟ್ಟಿ ಮಗನ ಲೇ. ಯಾಕೆ ಹಂಗೆ ಮಾಡಿದಿ, ಯಾಕೆ ಹಂಗೆ ಮಾಡಿದಿ, ಯಾಕೆ ಹಂಗೆ ಮಾಡಿದಿ?
ನೀ ಒಂದ್ ರೂಪಾಯಿ ಕೊಡ್ಲಿಲ್ಲ, ಅದಕ್ಕ ನಾ ಅಣ್ಣ ಹೇಳಿದೆ.
ಅವತ್ತ ಹೇಳಿಲ್ಲ ಒಂದು ರೂಪಾಯಿ ದುಡಿದಷ್ಟು ಕಷ್ಟ ಐತೆ ಅಂತ ಹೇಳಿ.
ಏ ನಂಗೆ ಒಂದ್ ರೂಪಾಯಿ ಬೇಕಿತ್ತಪ್ಪ.
ಅದಕ್ಕೆ ನೀನು ಅವ್ರು ಕಿಡ್ನಾಪ್ ಮಾಡಿಸಿ ಹಿಂಗೆ ನಾಟಕ ಆಡಿಸ್ತೀರಿ. ಹಾಂ, ನೋಡಿ ಮನೆಗೆ ನೀನು.
ಯಪ್ಪ ಅವ ಹುಚ್ಚಿ ಯಾಕೆ ಹೋಗ್ಯಾನಪ್ಪ.
ಅವ ಇಲ್ಲ ನಿನ್ನಪ್ಪ, ಅವನು ನನ್ನ ಶಿಷ್ಯನ, ಅವನು ಬಗಿತೀನಿ ಅವತ್ತು. ಬಾ ನೀನು, ಬಾ ನೀನು, ಮಾಡ್ತಾನೆ ಅವ್ನು.
ಯಪ್ಪ ಬೇಡ ಯಪ್ಪ, ಯಪ್ಪ ಬೇಡಪ್ಪ, ಯಪ್ಪ ಯಪ್ಪ.
ಲೇ ವಿಜಯ, ಏಯ್ ಎಲ್ಲಿದೆಯೋ?
ಯಪ್ಪ ಗುರುಗಳ ನಾಲ್ರಿ.
ಏ ನಿಂದ್ರು, ಓಡಬೇಡ ಓಡಬೇಡ, ಬಂದೇನ ಬಂದೆ. ಏ ಇದನ್ನ ಮಾಡ್ತೀರ ನೀವು?